ಲೇ ಹೋಗು, ತೋಟದ ಮನೆ ಬೀಗ ತರೋಗು.
ತೋಟದ ಮನೆ ಬೀಗ ಈಗ ಯಾಕ್ರಿ? ಏನು ಅಂಗಡಿಲಿ ತಿಂತಿಲ್ವ ಇಷ್ಟ ಕಂಟ?
ಅಂಗಡಿಲೈತೆ.
ಮತ್ತೆ ಯಾಕೆ ಈಗ ಬೀಗ ಕೇಳ್ತಾ ಇದ್ದೀರಿ ತೋಟದ ಮನೆ ಬೀಗವೇ?
ಏ ಯಾರೋ ಬಾಡಿಗೆಗೆ ಬಂದವ್ರೆ, ಅವ್ರಿಗೆ ಮನೆ ತೋರಿಸ್ಬೇಕಂತ ಕೊಡು. ತೋಟ ತಾವು ನೀನು ಸುಟ್ಟು ಬಂದೀನಿ.
ಸರಿ ಬಿಡಿ, ನೀವು ಯಾವ ಬಾಡಿಗೆ ರೀ, ಯಾವ ಬಾಡಿಗೆ ಕೊಡ್ತಾ ಇದ್ದೀರಿ? ಇದೊಳ್ಳೆ ಸರಿ ಆಯ್ತು ಬಿಡಿ.
ಇದೊಳೆ ಸರಿ ಆಯ್ತು ಕಲೆ. ಅಲ್ಲ ಕಲೆ, ಹೇಳ್ರ ಅರ್ಥ ಆಯ್ತು ನಿನಗೆ? ಬಾಡಿಗೆಗೆ ತೋಟದ ಮನೆ ಸುಮ್ಮನೆ ಬಿದ್ದದಲ್ಲ, ಅದಕ್ಕೆ ಬಾಡಿಗೆ ಕೊಡೋದ ಅಂತ.
ಯಾವ ಊರವ್ರಿಗೆ?
ಅದೆಲ್ಲ ಅತ್ತಾಗ ಕುಶಲನಗರದಿಂದ ಹಚ್ಕಂತೆ ಅವ್ರ ಊರು ಲವ್ ಮಾಡ್ಕೊಂಡು ಓಡ್ ಬಂದ್ಬಿಟ್ಟವ್ರೆ.
ಅವೆಲ್ಲ ಯಾಕೆ ಬೇಕು ನಿಮಗೆ? ಏನಾರು ಉರುಕ್ತು ದೊಂಕ್ತು ಆಮೇಲೆ ತಲೆ ಮೇಲೆ ಕೂತ್ಕೊಂಡು ಕೂತ್ಕೊಂಡಿರ ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ. ಅಜ್ಜಿಯವ್ರು ಕೇಳಿದ್ರ?
ಏ, ಸರಿ ಕಲೆ, ಅಜ್ಜಿ ಬೇಡ ಅಂತದ, ಅಜ್ಜಿಯವ್ರನ್ನೇನು ಕೇಳಬೇಕು?
ಅಲ್ಲಕನ್ರಿ, ಅವ್ರು ನೋಡಿದ್ರು ಊರಲ್ಲಿಲ್ಲ. ಆ ಹಬ್ಬ ಮಾಡಕ್ಕೆ ಅಂದ್ಬಿಟ್ಟು ಅಯ್ಯರ್ ಮನೆಗೆ ಹೋಗಾರೆ. ಆ ನೀವು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ ಬಿಡಿ. ಅಲ್ಲ ಹೆಂಗ್ ಕೊಟ್ಟಿರಿ ನೀವು? ಅಜ್ಜಿಯವ್ರನ್ನು ಕೇಳ್ದಾನೆ, ಮಾವನೂ ಇಲ್ಲ ಅತ್ತೆನೂ ಇಲ್ಲ, ಅವ್ರು ಕೇಳ್ದಂಗೆ ಹೆಂಗ್ ಕೊಟ್ಟಿರಿ ಅಂತ.
ಇದೊಳೆ ಸರಿ ಆಯ್ತು ಕಲೆ, ನಿಂದೊಳೆ. ಅಲ್ಲ ಕಲೆ, ಏನಂತ ಕೊಟ್ರೇನಂತೆ? ಓ ಏನಂಗಾರೆ ಯಾರು ಹೇಳಿ ಕೇಳಿ ಮಾಡ್ಬೇಕಾ? ಏನು ತಪ್ಪು ಕೆಲಸ ಮಾಡ್ತಾ ಇದ್ದಾನ? ಕೊಡು ಕೊಡು. ಯಾರು ಬಂದ್ರು ಹಳ್ಳಿ ಕಡೆ ಬಾಡಿಗೆಗೆ ಬರೋಕಿಲ್ಲ. ಈಗ ಸುಮ್ಮನೆ ಊರೊಳಗಳು ಮನೇನು ಸುಮ್ಮನೆ ಹಂಗೆ ಬಿದ್ದದೆ, ವಾಲ್ತವ್ಳ ಮನೇನು ಸುಮ್ಮನೆ ಹಂಗೆ ಬಿದ್ದದೆ. ಕೊಡಿಲಿ.
ಎಷ್ಟು ಬಾಡಿಗೆ ಅಂತೆ?
ಏ ಬಾಡಿಗೆ ಎರಡು ಸಾವಿರ ಬಾಡಿಗೆ ಮಾತಾಡಿ, ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಡ್ತಿದ್ದಾರೆ.
ಆಮೇಲೆ ಅಡ್ವಾನ್ಸ್ ದುಡ್ಡು ತಗೊಂಡು ಚಲಿಪಿರಿ ಹೇಳ್ಸ್ಕೊಬಿಟ್ಟಿರಿ, ಅಜ್ಜಿ ಕೈ ಕೊಟ್ಬಿಡಿ ನೀವು.
ನನ್ಗೆ ಯಾಕವ, ನನ್ಗೆ ಯಾಕೆ ಸುಮ್ ಕೊಡು, ಅಜ್ಜಿಗೆ ಕೊಡ್ತೀನಿ. ನನ್ಗೆ ಏನು ಮಾಡಕ್ಕೆ ದುಡ್ಡು ನಂಗೆ ಬೇಡ, ನನಗೆ ಅಜ್ಜಿ ದುಡ್ಡು. ಹಿಂಗೆ ಬಾಡಿಗೆ ಕೊಟ್ಟೆ ತಗೋ ಅಡ್ವಾನ್ಸ್ ಅಂತ ಕೊಡ್ತೀನಿ ಬಂದಮೇಲೆ ನಂಗೆ ಜವಾಬ್ದಾರಿ ಇಲ್ಲ ಜವಾಬ್ದಾರಿ ಇಲ್ಲ ಅನ್ಕೋತಿದ್ರಲ್ಲ, ಈಗ ಗೊತ್ತಲ್ಲ ಸುಮ್ಕಿರು, ನನಗೂ ಜವಾಬ್ದಾರಿ ಇದೆ ಅಂತ. ಎಲ್ಗೂ ಮಾದೇವ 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 ಅಂತಾರೆ. ನನಗೆ ಜವಾಬ್ದಾರಿ ಇಲ್ವಾ? ನನ್ನ ಜವಾಬ್ದಾರಿ ಇದೆ ಅಂತ ತೋರಿಸ್ಬೇಕು, ಅದಕ್ಕೆ ಬಾಡಿಗೆ ಕೊಟ್ಟಿನಿ ನೋಡು.
ಅದೇನ್ ಪತಿ ಆದ್ರೂ ಬಾಡಿಗೆಗೆ?
ಶಿವಲಿಂಗಣ ಇಲ್ವಾ, ಅವಣ್ಣ ಕರ್ಕೊಬತ್ತು ನಂತಕ್ಕೆ.
ಓ ಅವಯ್ಯ ಇಲ್ಗೂ ಬಂದಿತ್ತು, ಹುಡಿಕ ಬಂದಿತ್ತು ಕಣ್ರಿ. ಮನೇಲಿ ಯಾರಿದ್ದಾರೋ ಅಂದಿದ್ಕೆ ಯಾರು ಇಲ್ಲ, ಎಲ್ಲ ಊರಿಗೆ ಹೋಗೋರೆ ಅಂದಿದ್ಕೆ ಗೋವಿಂದ ಎಲ್ಗೋದ ಅಂತ ಕೇಳಿದ ಅಂಗಡಿ ತಗೋದೆ ಅಂತ ಹಂಗಂದೆ. ಅದಕ್ಕೆಲ್ಲ ಬಂದಿದ್ರೆ ಏನಕನ್ ಹೇಳಿ.
ಹ್ಞೂ ಬಂದ್ಬಿಟ್ಟು ಕೇಳಿದ್ರು, ಬಂದ್ಬಿಟ್ಟು ಕೇಳಿದ್ರಲ್ಲ, ಅದಕ್ಕೆ ಕೊಡ್ತೀನಿ ಅಂದ್ಬಿಟ್ಟು ಒಪ್ಕೊ ಕೊಡ್ತೇನೆ ಕತೆ. ತರೋಗಿ ಬಿಗ್ಲಸ ಹೋಗಿ ತೋರಿಸ್ತೀನಿ ತೋಟದ ಮನೆಯ.
ಹಂಗಲ್ಲ ಕಣ್ರಿ, ಈಗ ಮನೆ ಬೇಡವಾ ನಮಗೆ ಹಬ್ಬ ಉಣ್ಮೇಲೆ. ಇಲ್ಲಿ ಎಷ್ಟು ಜನ ಮನೆ ಕಳಕಾದದು, ಮಿಕ್ಕವರೆಲ್ಲ ಅಲ್ಲೇ ತನಕ ಹೋಗಿ ತೋಟದ ಮನೆ ಮನೆ ಕತ್ತಿದ್ದು. ಅಲ್ಲ ಅಜ್ಜಿನೂ ಕೇಳಿದ್ರೆ ತಾತನೂ ಕೇಳಿಲ್ಲ ಅತ್ತೆ ಮಾವನು ಕೇಳ್ದಂಗೆ ನೀವು ಹಿಂಗೆ ನಿರ್ಧಾರ ತಗೊಂಡಿದ್ದೀರಲ್ಲ, ಸುಮ್ಮನೆ ಬಿಟ್ಟಾರ ಬೈತಾರ ಮೇಲೆ ಬೈಸ್ಕೋಬೇಕಾಯ್ತದ ನೀವು.
ಇದೊಳ್ಳೆ ಸರಿ ಐತಿ. ಯಾಕೆ ಊರೊಳಗು ಮನೆ ಮನೆ ಕಳ್ಳಾಕು ಬಂದವರು? ಓ ಸುಮ್ಮನೆ ಬಿದ್ದೋ ಮನೆಗಳು ಬಾಡಿಗೆ ಕೊಟ್ರೇನು? ಅದಲ್ದನೆ ಯಾ ಪಾಪ ಅವರು ಲವ್ವರ್ಸ್ಕೊಳ್ಕಲೆ ಪಾಪ ಹೊಟ್ಟೆ ಉರಿತದ ನೋಡಿದ್ರೆ, ಆ ಹುಡ್ಗಿ ಮೂಗಿ ಬೇರೆ.
ಆ ಮೂಗಿ ಮೂಗಿ ಹುಡುಗಿ ಕರ್ಕೊ ಬಂದ್ಬಿಟ್ಟಿದಾನ ಅವನು, ಸರಿ ಅದನ್ ಬಿಡಿ. ಅಲ್ಲ ಮೂಗಿ ಅಂತೀರಿ, ಅವ್ನು ಕುಟ್ ಬಂದದಲ್ಲ ಇದೆ ಅಂತ ದಡ್ ಮುಡೋದು.
ಏನಿಲ್ಲ ಕತೆ ಕೊಡ್ಲೆ, ನಿನ್ಗೆ ಯಾಕೆ ಸುಮ್ಮನೆ ನಮಗೇನು ನಮ್ಗೆ ಏನಾರ ನಮಗೇನು, ನಮಗೆ ಬೇಕಾಗಿರೋದು ಬಾಡಿಗೆ ಅಷ್ಟೇ ತಾನೇ.
ಹಾಂ, ನಾಳೆ ದಿವಸ ಕಷ್ಟ ಅನ್ಭವಿಸ್ಬೇಕಾಯ್ತದ ಹುಷಾರು.
ಬರೀ ಬರೀ ಅಡ್ಬ ಯಾಕ ಬುದ್ಧಿನೇ ಅಲ್ಲ. ಏಯ್ ಇದೇನು ಬುದ್ಧಿ ಕಲ್ತಿದೆ ಕಾಣೆತಗೆ.
ಹಂಗಲ್ಲ ಕಣ್ರಿ, ಹಿಂದೆ ಮುಂದೆ ಯತ್ನೆ ಮಾಡ್ಬೇಕು ತಾನೆ. ಆ ಹುಡ್ಗಿ ಮೂಗಿ ಅಂತೀರಿ, ಅವ್ನು ನೋಡಿದ್ರೆ ಅವನೇನಾರು ಮೋಸ ಗೀಸ ಮಾಡಕ್ಕೆ ಅಂದ್ಬಿಟ್ಟು ಕರ್ಕಿರ್ಕ ಬಂದ್ಬಿಟ್ಟಿದ್ರೆ ಆಮೇಲೆ ಏನು ಮಾಡೋದು?
ಹಂಗನ್ನೋದಾಗಿದ್ರೆ ಬಾಡಿಗೆ ಮನೆ ಮಾಡ್ಕೊಂಡು ಇರಾಕ್ ಬತ್ತಿದ್ರ? ಏ ಸುಮ್ಮನೆ ಇಲ್ದೋದೆಲ್ಲ ಇದು ಮಾಡ್ಬೇಡ, ಕೊಡಿಲಿ ಬಿಗ್ಲಸ.
ಇಲ್ಲೆಲ್ಲಿ ಬೀರಸ್ ಮನೆಗೆ ತಂದಾರ ಅವರು, ನಿಮ್ಗೆ ಅದೇ ಗೊತ್ತಿರೋದು, ಜವಾಬ್ದಾರಿ ಇರೋದು ಇದೆ ಮತ್ತೆ ನಿಮಗೆ.
ಏನಂಗಂದ್ರೆ ಎಲ್ಲಿದದು?
ಅಲ್ಲೇ ತೋಟ ಸ್ವಲ್ಪ ಪಂಪ್ ಸೆಟ್ ಮನೇಲಿ ಅದಕ್ಕೆ ಹೋಗಿ
ಪಂಪ್ ಸೆಟ್ ಮನೆ ಒಳಗೆ ಮಡಗಿದಾರ? ಎಲ್ಲ ಕಾಣಲ್ಲ.
ಮಳೆಗೆ ನೇತಾಕಿರ್ತಾರೆ ನೋಡಿ, ಅಲ್ಲಿ ಪಂಪ್ ಸೆಟ್ಟು ಮಳೆ ಮೇಲೆ ನೇತಾಕ್ಬಿಟ್ಟು ಅದ್ರ ಮೇಕೆ ಮಂಕ್ರಿನೂ ನೇತಾಕಿರ್ತಾರೆ ನೋಡಿ.
ಸರಿ ಸರಿ ಆಯಿತು, ಹೋಗಿ ನೋಡ್ಕೊಬತ್ತೀನಿ ತಾಡ್ ಮತ್ತೆ ಅವ್ರಿಗೆ ತೋರಿಸ್ಕೊಂಡು.
ಹ್ಞೂ ಸರಿ ಆಯಿತು, ಓಟ್ ಬರಗಿ.
ಐಕ್ಲೆಲ್ಲ
ಹೋದ್ವಲ್ಲ ಇಕ್ಳುವೆ ಅತ್ತೆ ಮಾವನ ಜೊತೆ.
ಎರಡು ಕಳಿಸ್ತಾ ಮಾದೇವ ರಶ್ಮಿ?
ಹ್ಞೂ ಎರಡು ಎರಡು ಜನ ಹೋದ್ರು. ಅವರು ಅದೇನೋ ಅವ್ರು ವಾಪ ಬರಕ್ಕೆ ಕೇಳ್ತಿದ್ರಂತೆ ಬೆಂಗಳೂರಿಗೆ, ಹಂಗೆ ಮುಗಿಸ್ಕೊಂಡು ನಾಳೆಗೆ ಅಯ್ಯರ್ ಮನೆಗೆ ಹೋಯ್ತೀವಿ ಅಂತಂದ್ರಪ್ಪ.
ಈಗ ನಾನು ನೀನಿಬ್ರೆಯ ಏನು ಮಾಡೋದು ಹಬ್ಬಕ್ಕೆ ನಾಳಿಕೆ?
ಮಾಮೂಲಿ ಒಬ್ಬಿಟ್ಟು ಮಾಡೋದಲ್ವಾ?
ಹ್ಞೂ ಸರಿ ಆಯಿತು, ಎಡೆ ಮಡಗ್ಬೇಕೇನೋ. ಅಜ್ಜಿಯವರು ಎಲ್ಲ ಹೊಂಟೋಗಾರಲ್ಲ,
ಹ್ಞೂ ಅಲ್ಲಿ ಮಾಡ್ಬೇಕಂತಲ್ಲ ಅದಕ್ಕೆ ಏನು ಅಂತಾರೆ ಬಿಕೋ ನಂಗೆ ಬೇಜಾರಾಯ್ತಾ ಕುಂತದ್ ನನಗೆ ಅವ್ರು ಯಾರು ಇಲ್ದವತ್ಕೆ.
ಕೊಡ್ತಾರೆ ಹಾಕು, ಇನ್ನೆಲ್ಲಿ ಹೋದವರು. ಹಂಗಾರೆ ಪಂಪ್ ಸೆಟ್ ಮನೇಲಿ ಅದೇ ತಾನೇ?
ಹ್ಞೂ ಪಂಪ್ ಸೆಟ್ ಮನೇಲಿ ಅದಕ್ಕೆ ಹೋಗಿ.
ಸರಿ ಆಯಿತು.
ಓ ಇದು ಯಾರಿದು ಅಂತ ನೋಡ್ತೀನಿ. ಈಗ ಬಂದವ ಹ್ಞೂ ಕಣ್ಮಗ, ಈಗ ಬಂದೆ. ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ ಕಣವ. ಅಪ್ಪ ಚೆನ್ನಾಗಿದ್ದದ? ಹ್ಞೂ ಬಾ ನಡಿ ಒಳಿಕೆ, ನಡಿವ ಒಳಿಕೆ. ಅಯ್ಯೋ ಇಲ್ಲ ಅಂದ್ರೆ ಸುಮ್ಕಿದೆ. ಏನು ಯಾರು ಕಾಣ್ತಾನೆ ಇಲ್ವಲ್ಲ, ಎಲ್ಗೋದ್ರು? ಅಲ್ಲಿ ನಿನ್ ಗಂಡ ಸಿಕ್ತು, ತೋಟ ತಕ ಕೊಟ್ಟು ಬರ್ತೀನಿ ಅಂತ ಅಂತಪ್ಪ. ಏನು ಯಾವಾಗಲೂ ಇಲ್ದ ಹೋದ್ ಇವತ್ತೇನು ತೋಟ ಗಿಟ ತಕ್ಕೆ ಭಾಳ ಜೋರಾಗಿ ಹೋಯ್ತಾವಲ್ಲ ನಿನ್ ಗಂಡ. ಏನು ಸಮಾಚಾರ? ಸಿಕ್ಕಿದ್ರಾ? ಹ್ಞೂ ಅಲ್ಲಿ ಮುರಿತಾವ್ ಸಿಕ್ಕಿತು. ಹ್ಮ್, ಸರಿ ನಡಿ ಒಳಿಕೆ. ಅದು ಯಾರೋ ಬಾಡಿಗೆ ಬಂದಿದಾರಂತೆ, ಅವ್ರಿಗೆ ಬಿಗ್ಲೆಸ್ ಕೊಡಕ್ಕೆ ಅಂತ ಹೋಯ್ತವ್ರೆ ಕಣ. ಬಾಡಿಗೆ ಯಾರು ಬಾಡಿಗೆ ಕೊಡ್ತಿದಾರವ ಏನವ? ಆಟದ ಮನೆ ಬಾಡಿಗೆ ಕೊಡ್ತೀನಿ ಅಂತ ಕೂತಾರೆ ಕಣವ. ಮನೇಲಿ ಅಜ್ಜಿಯರಿಲ್ಲ, ತಾತ ಇಲ್ಲ, ಅತ್ತೆ ಮಾವ ಯಾರು ಇಲ್ಲ. ಅವ್ರು ಯಾರೋ ಕೇಳೋದಂತೆ ಬಾಡಿಗೆ ಮನೆ ಇದ್ದದಂತ. ಅದಕ್ಕೆ ಅದೇ ಅಂದ್ಬಿಟ್ಟು ತೋಟದ ಮನೆ ಬಾಡಿಗೆ ಕೊಡ್ತೀನಿ ಅಂತ ಬಂದವರಲ್ಲವ. ಸರಿಯಾಗಿ ಕಲ್ತಿರೋದು ಇವ್ರ ಬುದ್ಧಿಯ. ಆ, ಅಜ್ಜಿ ತಾತ ಮನೇಲಿ ಯಾರು ಇಲ್ಲ, ಅವ್ರು ಯಾರನ್ನೂ ಕೇಳ್ದಂಗೆ ಹಿಂಗೆ ಆಡ್ತಾ ಕುಂತಾರ ಸರಿಯವ? ನೀನೇ ಹೇಳು. ಅಯ್ಯೋ, ಕೊಡ್ಲಿ ಬಿಡ್ನೆ, ಏನು ಏನು ತಪ್ಪು ಕೆಲಸ ಮಾಡ್ತಿರದ? ಬಾಡಿಗೆ ಕೊಟ್ರೆ ಏನು ತಪ್ಪು? ಅದನ್ನು ಹೇಳಿ ಕೇಳಿ ಮಾಡ್ಬೇಕಾ? ಮಾಡೋ ಕೆಲಸ ಇಲ್ಲ ಕಣ್ಮಗ ನಿನಗೆ. ಅಯ್ಯಣೆ ಮಾಡು, ಅವ್ರಿಗೆ ಎಷ್ಟು ಮಾಡಿದ್ರು ತಾನೇ ಮಾಡಿದ್ರು ಅಂದಾರ. ನಿನಗೆ ಬುದ್ಧಿ ಇಲ್ಲ. ಯಾವ್ದೊಂದಕ್ಕೂ ಮಾದೇವ ಮಾದೇವ ಅನ್ಕೊಂಡು ಮಾದೇವನ್ ತಲೆ ಮೇಲೆ ಕತ್ತಿಸ್ಕೊತಾರೆ. ಹೊಸಿ ಜವಾಬ್ದಾರಿ ಕಲೀಲಿ ಸುಮ್ಕಿರು. ಯಾಕಂತೆ ಅವನೇ ಮಾಡ್ಬೇಕಾ ಮಾದೇವನೇ ಎಲ್ಲನೂ? ಅಯ್ಯೋ ಹಂಗಲ್ಲ ಕಣವ, ಪಾಪ ಮಾದೇವ ಮಾಡೋದು ಯಾರು ಮಾಡೋದು? ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಹಂಗಲ್ಲ ಕಣ್ಮಗ, ಈಗ ಮಾದೇವ ಇರೇನೋ ಗೋವಿಂದ ಇರೇನೋ, ಗೋವಿಂದನ್ಗೆ ಇಷ್ಟು ಜವಾಬ್ದಾರಿ ಕಲ್ಸಿದಾರ. ಏನು ಮಾಡಕ್ಕಿಲ್ಲ ಏನು ಮಾಡಕ್ಕಿಲ್ಲ ನಮ್ಮ ಗೋವಿಂದ ಅನ್ಕೊಂಡು ಮೂರೇ ತಳ್ಳವ್ರೆ. ಮಾಡಿ ಸುಮ್ಕಿರು, ಒಂದು ಜವಾಬ್ದಾರಿ ಎತ್ಕೊಳ್ಳಿ ಕೈಗೆ. ಅಯ್ಯೋ, ಏನಾರು ಮಾಡ್ಕೊಳ್ಳಿ ಬವ್ವ, ನಿನ್ಗೆ ಯಾಕೆ? ನಡೆ ಒಳಗೆ ಇದಕ್ಕೆ ಕೂತ್ಕೊಂಡೆ. ಅಯ್ಯೋ ತಾನೆ ಮಗ, ಏನು ಬಿಸಿಲು ಕಣೆ ಹಾಕಿಲ್ಲ. ಅಯ್ಯಪ್ಪ ಈಗ ಆರ್ಬಿ ಸೌಂಡ್ಗಳಿಗೆ ಈಚೆ ಕೂತ್ಕೊಂಡ್ರೆ ಚಂದ. ಏನ್ ಸಾಕಿಲಿ ಒಸಿಯ ಒಳಗೆ ಒಸಿ ಸಾಕಿರ್ತದ ಅವ ಅಂತಾನೆಯ ಅಪ್ಪ ಕರ್ಕೊಬರ್ರಿ ಅಪ್ಪನ. ಅಯ್ಯೋ ಇಲ್ಲ ಕಣೆ ಮಗ, ನೆನ್ನೆನೆಯ ನೆನ್ನೆಯಿಂದನೂ ಜೀವ ತೆಗ್ದ ಹೋಗ್ಬಿಟ್ಟು ಹಬ್ಬ ಕರ್ದುಟ್ ಬರೋ ಕರ್ದುಟ್ ಬರೋ ಅಂತ ನಿಮ್ಮಪ್ಪ ಏನ್ ಮಾಡಿ ನನಗೆ ಬಿಡುವಿತಿತ್ತಿಲ್ಲ. ಅದಕ್ಕೆ ಇವತ್ತು ಹೋಗಿ ಹಬ್ಬ ಕೇಳ್ಬಿಟ್ಟು ಬರೇ ಕೇಳದ ಅನ್ಕೊ ಬಂದೆ. ಮಗ ಹಬ್ಬಕ್ಕೆ ಬಂದ್ರವ ಗಂಡು ಎತ್ತು ನಾಳಿಕೆ. ಅಯ್ಯೋ ಅವ್ವ ಹೆಂಗ್ ಬರಕದದು? ಅಯ್ಯನ್ಗೆ ಎಡೆ ಮಾಡ್ಬೇಕು ಅಂದ್ಬಿಟ್ಟು ಎಲ್ಲ ಉಂಟೋಗ್ರೆ ಕಣವ. ಈ ಹೋದ್ರು ಹೋಯ್ತಾರೆ ಬಾ, ಹಬ್ಬ ಮಾಡ್ಬಿಟ್ಟು ಒಂಚೂರು ಏನಾರು ಪಾಯಿಸ್ಬೋ ಗೀಸ್ಬೋ ಕಾಯಿಸ್ಬಿಟ್ಟು ಮಡಗ್ಬಿಡೋದು ಒಂದು ಚೊಂಬು ಮುಂದಕ್ಕೆ ತಟ್ಟೆಗೆ ಹಾಕಿ ಆ, ಧೂಪ ಹಾಕ್ಬಿಟ್ಟು ಬಂದ್ರುಣೆ. ಅಯ್ಯೋ ಇಲ್ಲ ಕಣವ, ಅವ್ರಿಲ್ಲ, ಅಜ್ಜಿಯರೆಲ್ಲ ಇಲ್ಲ, ಹೆಂಗ್ ಬರಕದದು ಹೇಳಿ ನೀನೇ. ಸರಿ ಕಣೆ, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ, ಅದಕ್ಕೆ ಬರ್ಬೇಡ್ದು ಹೋಗ್ಬೇಡ್ದು ಅಂತ ಇದ್ದದ. ಆಲೆ ಬಂದು ನೀನು ಎಷ್ಟು ದಿವಸ ಆಗಿದ್ದದು, ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಅಯ್ಯೋ, ಇನ್ನೇನು ಬತ್ತಿನ ಸುಮ್ಕಿರವ ಎರ್ಗೆಗೆ. ಬರುವೆ ಸಿಕ್ಕಿಲ್ಲ ಭವನಳಿಕೆ ಒತ್ಲಂತೆ ಬಾ ಅಪ್ಪನುವೆ. ಇಲ್ಲಿ ಮನೇಲಿ ಬೇಜಾರಾಯ್ತದೆ, ಮುಗಿನಾರು ಒತ್ಲಂತೆ ಬರಕ್ಕೆ ಅಂದ್ರು. ಇಲ್ಲಿ ನೋಡ್ರಿ ಯಾರು ಕಾಣೇರೆ ಎಲ್ಲ ಹೊಂಟೋಗಿದಾರೆ. ಅಜ್ಜಿಯವರು ಅತ್ತೆ ಮಾವ ಈಗ ತಾನೇ ಹೋದ್ರು. ಅಜ್ಜ ಅಜ್ಜಿ ಮತ್ತೆ ಇವರೆಲ್ಲವ ಮನೆ ಬಿಸ್ಲೆ ಹೋಗಿ ಸಾವಿತಕ ನಿಂಗೆ ಅಜ್ಜಿ ಎಲ್ಲವ. ಹ್ಞೂ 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 ಸರಿ ಸರಿ. ಐಕ್ಳು ಐಕ್ಳು ಹೋಗಬೇಕನವ. ಹ್ಞೂ ಓಲಾಕು ಓಲಂತ ಒಳ್ಳೆ ಕೆಲಸ. ಗಂಡು ಬಿಡ್ತು ಬನ್ನಿ ನಳಿಕೆ. ಇಲ್ಲಿ ಏನೋ ಮಾಡಿ ಮಾಡ್ಬಿಡು, ಒತ್ಲಂತೆ ಎಡೆಗೆ ಇಟ್ಬಿಟ್ಟು ಬಂದ್ಬಿಡ್ರವ. ಇಲ್ಲಕ್ಕ ಸುಮ್ಕಿರವ, ಬರಕಾಗಿಲ್ಲ ಕಣ. ನೋಡೋದ ಅವ್ರಿಗೆ ಅಂತೀನಿ, ಏನಾರು ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊ ಬಂದ್ಬಿಡೋದ ಅಂದ್ರೆ ಬೇಕಾದ್ರೆ ಬರ್ತೀನಿ, ಉಳ್ಕೊಳಕಂತೂ ಬರಕಾಗಿಲ್ಲ ಇಲ್ಲಿ. ಸರಿ ಹೆಂಗೋ ಮಾಡೋತಾಗೆ. ಸರಿ ನಡಿಯವ ಒಳಿಕೆ ನಡಿ, ಬತ್ತಿ ನೀರ್ನೇ ಬತ್ತಿ ನೀರು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಹಬ್ಬ ಕರೆಯಕ್ಕೆ ಅಂತ ಬಂದಿಲ್ಲ ಆತನ. ಇವಳು ಆಲೆ ಬಂದು ಹೆಚ್ಚು ಕಮ್ಮಿ ಐದಾರು ತಿಂಗಳಾಗದೆ ಅಪ್ಪನ ಮನೆ ಅಂತ ತಿರುಗಿ ನೋಡಕ್ಕಿಲ್ಲ. ಏನು ಮಾಡಿರಿ? ಇರೋಳು ಒಬ್ಳು ಮಗಳು ಅನ್ಕೊಂಡು ಪ್ರೀತಿಯಿಂದ ಸಾಕಿ ಸಲ್ವಿದ್ಕೆ ಇವತ್ತು ತಿರುಗಿ ನೋಡಕ್ಕಿಲ್ಲ ಅಂದಾಗ ಹೆಂಗನ್ಸೋದು ಹೇಳಿ ನೀವೇ. ಅಯ್ಯೋ ಏನು ಮಾಡಿರಿ? ಎಲ್ಲ ನಮ್ಮ ಮನೆ ಬರ ಅನ್ಕೋಬೇಕು. ಇರೋಳೊಬ್ಳು ಮಗಳು, ಒಬ್ಬ ಒಂದು ಮಗ ಒಂದು ಒಂದು ಮಗ ಎಲ್ಲ ಕ ಒಂದು ಕಣ್ಣು ಒಂದು ಕಣ್ಣಲ್ಲ ನನಗೆ.
ನನ್ನ ಮಗಳೇ ಏನು ಮಾಡಿರಿ? ನನ್ನ ಮಗಳು ನೋಡಿ ಮೈನು ಕರ್ಕೊಂಡೋಗಿರ್ಸ್ಕೊಳ್ಳೋದು ಅಂದರೆ ಯಾವತ್ತಕ್ಕೂ ದಾರಿ ಆಯ್ತಿಲ್ಲ. ಏನು ಮಾಡಿರಪ್ಪ? ಅದಕ್ಕೆ ವರ್ಷಕೊಂದು ಹಬ್ಬಕ್ಕೆ ಇನ್ನು ಹೇಳ್ದಾನೆ ಇರ್ಬೇಕಲ್ಲ ನನ್ನ ಮಗಳನ್ನ ಅಂದ್ಬಿಟ್ಟು ಜೊತೆಲೆ ಕರ್ಕೊಂಡೆ ಹೊಂಟೋಗದ ಅನ್ಕ ಬಂದೆ ಕಣ್ರಪ್ಪ. ಇಲ್ಲಿ ನೋಡಿದ್ರೆ ಯಾರು ಇಲ್ವಂತೆ ಮನೇಲಿ, ಏನು ಮಾಡೋದು ಹೇಳಿ? ಎಲ್ಲ ಹಬ್ಬ ಮಾಡಕ್ಕೆ ಹೋಗಿದಾರಂತೆ. ನೋಡೋದ ಗೋವಿಂದ ಬಂದ್ರೆ ಮನೇಲಿ ಕುತ್ಕೊಂಡು ಮಾತಾಡ್ಕತೀನಿ, ಕರ್ಕ ಹೋಗಿದ್ರೆ ಕರ್ಕ ಹೋಯ್ತೀನಿ. ಇನ್ನೇನ್ರಪ್ಪ? ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ. ಅವ ನಡಿ ಒಳಿಕರೆ. ಓ ಹೋಗಲ್ ಸುಮ್ಕಿರ್ ಮಗ, ಏನು ಬಿಸಿಲು ಹೊಸಿ ಉರಿತದ ನೀ ಇದಕ್ಕೆ ಗಡಿ ನೀನು ಮಜ್ಜಿಗೆ ಮಾಡ್ಕೊಬರೋ, ಜ್ಯೂಸ್ ತರೋಣ. ಮಜ್ಜಿಗೆ ಕಡ್ದಿದೀಯಾ? ಹ್ಞೂ, ಮಜ್ಜಿಗೆ ಕಡ್ದಿನಿ ಕಣವ. ಹ್ಞೂ ಸರಿ ಸರಿ, ಮಜ್ಜಿಗೆ ತಗೊಬಡ ಹಂಗಾರೆ, ಮಜ್ಜಿಗೆನ ತಗೋಬಾ. ಹ್ಞೂ ಸರಿ ಕಣವ, ಆಯ್ತು ತಗೊಬತ್ತೀನಿ.